Hello everyone, good morning ಎಲ್ಲರಿಗೆ. Good morning from Bangkok. ನಾವಿವತ್ತು ಬ್ಯಾಂಕಾಕಲ್ಲಿದ್ದೇವೆ. ನಾವು ವಿಯೆಟ್ನಾಮಿಂದ ನಮಗೆ ಇಂಡಿಯಾ ಬರಲಿಕ್ಕೆ ಇಲ್ಲಿ ಲಾಂಗ್ layover ಇತ್ತು. ಹಾಗಾಗಿ ನಾವು bangkok ಸಹ ವಿಸಿಟ್ ಮಾಡುವ ಅಂತ ಡಿಸೈಡ್ ಮಾಡಿದ್ವಿ. ಆ, ಯಾಕೆ ಹೇಳಿದರೆ ನಿಮಗೆ ಗೊತ್ತಿರ್ಬೋದು, thailand ಇವಾಗ ಇಂಡಿಯನ್ಸಿಗೆ ವೀಸಾ ಫ್ರೀ ಮಾಡಿದೆ. ಅದರಿಂದಾಗಿ ನಾವು ಈ ಆಪರ್ಚುನಿಟಿನ ಮಿಸ್ ಮಾಡೋದು ಬೇಡ ಅಂತ ಹೇಳಿ ಬಂದ್ವಿ. ನಾವಿವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ?
Bangkok ಇಂದ್ರನ Indra market in Pratunam.
Okay, ಇದು ಒಂದು ಸಿಟಿ ಸೆಂಟರಲ್ಲಿರುವ ಇದು ಮಾಲ್ ಮಾಲ್ ಹೇಳ್ಬೋದು, ಸೂಪರ್ market ಮಾಲೇ ಅಲ್ವಾ, ಮಾಲ್.
ಮಾಲೆ ಮಾಲೆ ಅದು.
ಸೊ ಸ್ವಲ್ಪ ಸುಮ್ಮನೆ ಈ ಥರ ಸ್ವಲ್ಪ ಥಾಯ್ ಫುಡ್ ತಿನ್ಕೊಂಡು, ಆಮೇಲೆ ಆ, ಸ್ವಲ್ಪ ಸುವೆನಿಯರ್ಸ್ ತಗೊಂಡು ಸ್ವಲ್ಪ shopping ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ನೋಡೋಣ ಹೇಗೆಲ್ಲ ಆಗುತ್ತೆ ಅಂತ. ಸೊ ಫಸ್ಟಿಗೆ ಈಗ ತುಂಬ ಹಸಿವಾಗ್ತಿದೆ. The first is ಹೊಟ್ಟೆ ಪೂಜೆ. ಸೊ ಹೊಟ್ಟೆ ಪೂಜೆ ಮಾಡಿಕೊಂಡು ಆಮೇಲೆ ಎಲ್ಲ ನೋಡ್ತೀವಿ. ನಮಗೆ ಆಲ್ಮೋಸ್ಟ್ ನೈನ್ ಅವರ್ ಇದಿದೆ ಅಂತ layover ಇದೆ. ಹಾಗೆ ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ತಗೊಂಡು ಇಲ್ಲಿಗೆ ಹೋಗ್ತಾ ಇದ್ದೀವಿ. ಇಬ್ಬರಿಗೆ ನಮಗೆ ಹಂಡ್ರೆಡ್ ಥಾಯ್ ಬಟ್ಸ್ ಆಯಿತು ಒನ್ ವೇ ಬಸ್ಸಲ್ಲಿ ಇಂದಿರಾ ಸ್ಕ್ವೇರ್ಗೆ. ಯಾರಾದರೂ ಈ ಥರ ಲಾಂಗ್ layover ತಗೊಂಡು ಬಂದರೆ ನೀವು ಈ ಆಪರ್ಚುನಿಟಿನ utilise ಮಾಡಿ. ಮೇ ತನಕ ಇದೆ ಅನಿಸ್ತದೆ. ಮೇ ಟ್ವೆಂಟಿ ಟ್ವೆಂಟಿ ಫೋರ್ ತನಕ ಇಂಡಿಯನ್ಸಿಗೆ visa free in Thailand. So ಆಮೇಲೆ ಸಿಗೋಣ. ಇಲ್ಲಿ ಟ್ರಾಫಿಕಲ್ಲಿ ಸಿಕ್ಕಿಬಿದ್ದಿದ್ದೇವೆ. So welcome to Bangkok traffic guys. Finally ನಾವು ರೀಚ್ ಆದ್ವಿ market. ಹೇಗಿದೆ ನೋಡಿ ಇಲ್ಲಿ, ವೆರಿ ಬ್ಯುಸಿ ಏರಿಯಾ. ಇದು ನಮ್ಮ ಬಸ್ ಸ್ಟಾಪ್. ಇಲ್ಲಿ ಇಳ್ಕೊಂಡ್ವಿ. ಇನ್ನಿವಾಗ ಹೋಗ್ಬೇಕು. ಬೇಬಿ, ಈ ಪಾಪಡ್ ತಗೊಂಡೋಗು ನಮ್ಗೆ.
ಯಾರಿಗೆ? ಈಗ ಸೆವೆನ್ ಇಲೆವೆನ್ ಇದೆ.
ಓಕೆ,
ವಾಟರ್ ಇದೆ, ತಗೊಳ್ಬೋದು.
ವಾಟರ್ ಇಲ್ಲ ಅಲ್ಲಿ, ಬಿಡುದಿಲ್ಲಲ್ಲ ಒಳಗೆ.
ಓ ಹೌದಲ್ಲ, ಅಲ್ಲ ಬಾಟ್ಲ್ ಇದ್ರೆ ಇದ್ರೆ ಒಳ್ಳೇದಲ್ವಾ?
ಬಾಟ್ಲ್ ಉಂಟಲ್ಲ ಇಲ್ಲಿ.
ಹೋಟೆಲ್ಗೆ ಹೋಗ್ಬೇಕು.
ಹೋಗುವ ಹೋಗುವ, ಇಲ್ಲಿ ಒಂದು ಈಚೆ ಹೋಗಿ ಹೋಗುವಲ್ಲ. ಇಲ್ವಾ ಇಲ್ಲಿ ಹೋಟೆಲ್ಸ್?
ಚಿಕ್ಕ ಚಿಕ್ಕದು ಇವ್ರದೇ ಉಂಟು. ಹೋಟೆಲ್.
ಸೊ ಇದೇ ಇಂದಿರಾ ಸ್ಕ್ವೇರ್. ಇವಾಗ ಹೋಗ್ಬೇಕು.
ಹ್ಮ್ ಹೇಳು.
ಆಕ್ಚುಲಿ
ಯಾರೋ ಶ್ರೀಲಂಕಾ ನ್ಯೂಸ್ ಬೇಕಾ ಅಂತ ಸ್ಮೆಲ್ ಬರ್ತಾ ಉಂಟು.
ಒಳಗೆ
Welcome to Bangkok. ಇಲ್ಲೇ ಇದೆ ನೋಡಿ ಇಂದ್ರ ಸ್ಕ್ವೇರ್, ಇದಕ್ಕೆ ಈಗ ಹೋಗ್ತಾ ಇರೋದು. ಬನ್ನಿ ಹೋಗೋಣ, ಏನಿದೆ ನೋಡೋಣ. ರೈಟ್, ನಾವು ಇಂದ್ರ market ಎಂಟರ್ ಆಗಿದ್ದೀವಿ. ಎಂಟರ್ ಆದಾಗೆ ನೀವು ನೋಡ್ಬೋದು ತುಂಬ ಐಟಮ್ಸ್ ಕಾಣ್ತಾ ಇವೆ. ಸೇಲ್ ಹಂಡ್ರೆಡ್ ಎಲ್ಲ ಸುವೆನಿಯರ್ಸ್ ನೋಡಿ ತುಂಬ ಚೆನ್ನಾಗಿದೆ. ಈ ಬುದ್ಧ ನೋಡಿ ತುಂಬ ಚೆನ್ನಾಗಿದೆ.
ಎರಡಕ್ಕೆ.
ಎರಡಕ್ಕ? ರೈಟ್ ರೈಟ್ ಇಲ್ಲಿಂದ ಒಂದು ಪರ್ಸ್ ತಗೊಂಡೆ.
ಅಲ್ಲ,
ಎಂತ ಇಲ್ಲಿ ನಮ್ಮ ಹಸ್ಬೆಂಡ್ ನೋಡಿ ನಮ್ಮ ಬ್ಯಾಗನ್ನು ಕ್ಯಾರಿ ಮಾಡ್ತಾ ಇದ್ದಾರೆ.
ಇದೇ ಹೋಟೆಲ್.
ನನಗೆ ಫುಲ್ ಟಯರ್ಡ್ ಆಯಿತು ಅಂತ ಹೇಳಿ ಪಾಪ ಎತ್ಕೊಂಡು ನನ್ನ ಬ್ಯಾಗನ್ನು. ರೈಟ್, ನಾವಿವಾಗ ಇಲ್ಲಿ ಮಾಲಲ್ಲಿ ನಮ್ಮ shopping ಮುಗಿಸಿದ್ವಿ. ಏನು ತುಂಬ ಏನು ತಗೊಳ್ಳಿಲ್ಲ, ಸ್ವಲ್ಪ ಸ್ವಲ್ಪ ಏನು ಬೇಕು ಅದು ತಗೊಂಡ್ವಿ. ಯಾಕಂದರೆ ನಾವು ಜಾಸ್ತಿ ಥಾಯ್ ಬಟ್ಸ್ ಕರೆನ್ಸಿನೂ ಎಕ್ಸ್ಚೇಂಜ್ ಮಾಡಿಸಿರ್ಲಿಲ್ಲ. Just for four to five hours ಇನ್ನೇನು ಮಾಡಿಸೋದು ಅಂತ. ಈಗ ನಾವು ಇಲ್ಲಿ ಪುನಃ ಬಸ್ಸಿಗೆ ಕಾಯ್ತಾ ಇದ್ದೀವಿ. ನಮ್ಮ A three bus which will take us to airport. Gaurav ನೋಡಿ ಅಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದಾನೆ. And this is the evening time bangkok ಅಲ್ಲಿ ಹೀಗಿದೆ ನೋಡಿ ಟ್ರಾಫಿಕ್. ಈಗ ಏರ್ಪೋರ್ಟಿಗೆ ಹೋಗುವಾಗ ಇನ್ನೆಷ್ಟು ಟ್ರಾಫಿಕ್ ಸಿಗುತ್ತಾ ಗೊತ್ತಿಲ್ಲ.